ನಮಗೆ ಪ್ರತಿ ಧರ್ಮ ಹೇಳುವುದು ಒಳ್ಳೆಯದು ಮಾಡುವಂತ.
ನಾನು ಸರ್ವಶಕ್ತನಿಗಾಗಿ ಏನು ಮಾಡಿದ್ದೇನೆ ಅಂತೇಳಿ ಕೇಳುವಾಗ ನನಗೆ ಒಂದು ಉತ್ತರ ಹೇಳಲಿಕ್ಕೆ ಆಗ್ತಾ ಇಲ್ಲ ಅಲ್ವಾ ಅಂತೇಳಿ. ಇನ್ನು ಇಷ್ಟೆಲ್ಲ ಒಳಿತುಗಳನ್ನು ನಾನು ಮಾಡ್ತಾ ಇದ್ದೇನೆ, ನಿನಗಾಗಿ ನಾನು ಏನು ಮಾಡಬೇಕು ಹೇಳು, ನಂಗೆ ಗೊತ್ತಾಗ್ತಾ ಇಲ್ಲ ಅಂತೇಳಿ. ಆಗ ಆ ಬಡವನಿಗೆ ಒಂದು ತುತ್ತು ಅನ್ನವನ್ನು ಕೊಟ್ಟರೆ ಅದು ದೇವನಿಗೆ ಕೊಟ್ಟಂತೆ. ದಯವೇ ಇರಲಿ ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅಂತೇಳಿ. ಇತರರಿಗೆ ಬದುಕಲು ಅವಕಾಶವನ್ನ ಕೊಟ್ಟು ಸುಭದ್ರವಾದ ಒಂದು ದೇಶವನ್ನು ಕಟ್ಟೋಣ.
ಒಂದು ಡ್ಯಾಪ್ ಅನ್ನಾಗ ದೇವಸ್ಥಾನ, ಮಠ, ಮಂದಿರ, ಮಸೀದಿ ಪೂರಲ ಏರೆಗ್ ಸ್ಪಂದನ ಕೊಡು ಬನ್ನಾಗ ಬಡ ಜನಕ್ಲೆಗ್.
ಇವತ್ತು ಗಿರೀಶ್ ಆಳ್ವರವರು ಇಂಥ ಕಾರ್ಯಕ್ರಮ ಮಾಡಿ ಯಾವುದೋ ಒಂದು ಜಿಲ್ಲಾ ಪಂಚಾಯತ್ಗೆ ನಿಲ್ಲಬೇಕು ಅಥವಾ ಬೇರೆ ಯಾವುದೋ ಒಂದು ಕಾರ್ಯಕ್ಕೆ ನನಗೆ ಕೊಡಬೇಕೆಂಬ ಒಂದು ಆಕಾಂಕ್ಷೆಯನ್ನು ಇಟ್ಟವರಲ್ಲ.
ಎಡ್ಡೆ ಉಪಕಾರ ಆಂಡ್. ಐಡ್ದ್ ಬೊಕ್ಕ ಎನ್ನ ಒಂಜಿ ಕಣ್ಣುನ್ ಟೆಸ್ಟ್ ಮಲ್ತೆರ್, ಎಂಕ್ ಬಾರಿ ಖುಷಿ ಆಂಡ್.
ಚಿಂತನಕಾರ ಹೇಳಿದ ಮಾತು, ನಾವು ಹುಟ್ಟುವಾಗ ನಮಗೆ ಗೊತ್ತಿಲ್ಲ ಏನಾಗ್ತದೆ ಅಂತ. ಕೆಲವರು ಬಾಷ್ಪ ಹಾರಿಸ್ಲಿಕ್ಕೆ ಕೂಡ ಸಾಕು, ಕೆಲವರು ನಮ್ಗೆ ದೇವರು ಈ ಮಗು ಕೊಟ್ಟಿದ್ದೆ ಅಂತ ಹೇಳಲಿಕ್ಕೆ ಸಾಕು. ಮತ್ತು ಬೆಳೆದು ದೊಡ್ಡದಾಗಿ ಹೋಗುವಾಗ, ಮುಂದೆ ಹೋಗುವಾಗ ನಮ್ಮ ಜೀವನ ಹಿರಿಯರ ಆಶೀರ್ವಾದದಿಂದ ಅದು ಫಲಪ್ರದ ಆಗ್ತದೆ. ನಮಗೆ ಪ್ರತಿ ಧರ್ಮ ಹೇಳುವುದು ಒಳ್ಳೆಯದು ಮಾಡುವಂತ, ಈ ಹಾಡು ಕೂಡ ಹೇಳಿದ ಅದೇ. ಆದ್ದರಿಂದ ಆ ಚಿಂತನಕಾರ ಹೇಳ್ತಾನೆ, ಸಾಯುವಾಗ ನಮಗೆ ಗೊತ್ತಿಲ್ಲ ಯಾರೆಲ್ಲ ಇದ್ದಾರೆ ನಮ್ಮೊಟ್ಟಿಗೆ ಅಂತ. ಆದರೆ ಆ ಸಾಯುವ ಸಮಯದಲ್ಲಿ ಒಂದೆರಡು ಹನಿಗಳು ಹರಿಸಿ ಈ ಮನುಷ್ಯ ಹೋಗಬಾರ್ದಿತ್ತು, ಬದುಕಬೇಕಿತ್ತು, ನಮಗೆ ಭಾಳ ಪ್ರೀತಿಯ ವ್ಯಕ್ತಿ ಅಂತ ಹೇಳ್ಕೊಂಡು ಹೇಳಿದರೆ ಅದೇ ದೊಡ್ಡ ವರ. ವರ ಫೌಂಡೇಶನ್ ಅಂದರೆ ಹೇಳಿದ್ರೆ ಆಶೀರ್ವಚನ, ಆಶೀರ್ವಾದ. ಈ ಗುರು ಹಿರಿಯರ ಆಶೀರ್ವಾದ ಖಂಡಿತವಾಗಿ ಅವರ ಈ ಫೌಂಡೇಶನ್ ಮೇಲೆ ಇದೆ, ಉಂಟು ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಈ ವರಹ ಫೌಂಡೇಶನ್ ಎಂಬ ಈ ದೋಣಿ ಈ ಸಮಾಜದಲ್ಲಿ ನಡೆದುಕೊಂಡು ಹೋಗುವಾಗ ನಮ್ಮ ಒಳ್ಳೆ ಕೆಲಸ ಮಾಡುವ ಕೂಡ ಅಡೆತಡೆಗಳು ಇರ್ತವೆ. ಆದರೆ ಸೃಷ್ಟಿಸಿದ ದೇವರಲ್ಲಿ ನಾವು ವಿಶ್ವಾಸ ಬಿಟ್ಟರೆ ಎಲ್ಲ ಒಳ್ಳೆಯದಾಗ್ತದೆ. ಆದ್ದರಿಂದ ವರ ಫೌಂಡೇಶನ್ ಈ ದೋಣಿ ಅಡಚಣೆ ಇಲ್ಲದೆ, ಕಷ್ಟ ಸಂಕಷ್ಟಕ್ಕೆ ಸಿಲುಕದೆ ಒಳ್ಳೆಯ ರೀತಿಯಲ್ಲಿ ಸಮಾಜ ಸೇವೆ ಮಾಡಲಿ ಎಂದು ಹೇಳ್ಕೊಂಡು ಗಿರೀಶ್ ಆಳ್ವ ಮತ್ತು ಅವರ ಪಂಗಡಕ್ಕೆ ನಾನು ಒಳ್ಳೆಯದು ಬಯಸುವುದರೊಂದಿಗೆ ದೇವರು ಅವರ ಆಶೀರ್ವಾದ ಕೊಡಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ.
ಪ್ರವಾದಿವರ್ಯರಿಗೆ ದುಃಖ ಆಗ್ತದೆ. ಯಾಕಂದರೆ ನನ್ನ ಇಷ್ಟು ಜೀವನದಲ್ಲಿ ನಾನು ಸರ್ವಶಕ್ತನಿಗಾಗಿ ಏನು ಮಾಡಿದ್ದೇನೆ ಅಂತೇಳಿ ಕೇಳುವಾಗ ನನಗೆ ಒಂದು ಉತ್ತರ ಹೇಳಲಿಕ್ಕೆ ಆಗ್ತಾ ಇಲ್ಲ ಅಲ್ವಾ ಅಂತೇಳಿ. ಅವರೇ ಕೇಳ್ತಾರೆ, ಅಲ್ಲ ಅಲ್ಲಾಹನೇ ನೀನೇ ಹೇಳು, ಇನ್ನು ಇಷ್ಟೆಲ್ಲ ಒಳಿತುಗಳನ್ನು ನಾನು ಮಾಡ್ತಾ ಇದ್ದೇನೆ, ನಿನಗಾಗಿ ನಾನು ಏನು ಮಾಡಬೇಕು ಹೇಳು, ನಂಗೆ ಗೊತ್ತಾಗ್ತಾ ಇಲ್ಲ ಅಂತೇಳಿ. ಅಲ್ಲಾಹನ ಬಡ ದಾಸನೊಬ್ಬ ಹಸಿದಿದ್ರೆ ಅದು ದೇವರು ಹಸಿದಂತೆ. ಆಗ ಆ ಬಡವನಿಗೆ ಒಂದು ತುತ್ತು ಅನ್ನವನ್ನು ಕೊಟ್ಟರೆ ಅದು ದೇವನಿಗೆ ಕೊಟ್ಟಂತೆ.
ಅದೇ ರೀತಿ ಎಲ್ಲವೂ ಕೂಡ ಒಬ್ಬ ರೋಗಿ ನೋಡಿ, ಇವತ್ತು ರೋಗಿಗಳಿಗೆ, ಕಣ್ಣು ರೋಗಿಗಳಿಗೆ ತಪಾಸಣೆ ಉಚಿತವಾಗಿ ನಡೆಸ್ತಾ ಇದ್ದೀರಾ. ಖಂಡಿತವಾಗಿಯೂ ಅದು ಸರ್ವಶಕ್ತನು ಮೆಚ್ಚುವಂತಹ ಕೆಲಸ. ಕೆಲವೊಮ್ಮೆ ಬಹುಶಃ ನಮಗೆ ಅನಿಸ್ಬೋದು ಧರ್ಮ ಅಂದರೆ ಹೊಡಿ ಬಡಿ ಸಂಸ್ಕೃತಿ ಅಂತೇಳಿ. ಅಲ್ಲ, ದಯವಿಲ್ಲದ ಧರ್ಮವಾವುದಯ್ಯ, ದಯವೇ ಇರಲಿ ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅಂತೇಳಿ. ಧರ್ಮ ಅಂದರೆ ದಯೆ. ನೋಡಿ, ಈ ಒಂದು ಊರಿನ ಈ ಒಂದು ಇವತ್ತಿನ ಕಾರ್ಯಕ್ರಮ ನಮಗೆ ಸೂಚಿಸ್ತಾ ಇದೆ, ಈ ಊರಿನ ಸರ್ವ ಧರ್ಮೀಯರು ಕೂಡಿಕೊಂಡು ಬಹಳ ಅಚ್ಚುಕಟ್ಟಾದಂಥ ಒಂದು ಕಾರ್ಯಕ್ರಮವನ್ನು ನಡೆಸಿದ್ದೀರಾ. ಕಾರ್ಯಕ್ರಮದಲ್ಲಿ ದಯೆ ಮುಖ್ಯ ಇದೆ. ಅದೇ ರೀತಿ ವಿದ್ಯೆಗೆ ಒತ್ತು ಕೊಟ್ಟಿದ್ದೀರಾ. ಅದೇ ರೀತಿ ಎಲ್ಲರೂ ಬೆರೆತು ಬಾಳ್ತಾ ಇದ್ದೀರಾ. ಇದು ಈ ಪ್ರದೇಶದಲ್ಲಿ ಅಂತೇಳಿ ಮಾತ್ರ ಅಲ್ಲ, ನಮ್ಮ ನೆರೆಯ ಪ್ರದೇಶಗಳಿಗೂ ಇದು ಮಾದರಿಯಾಗಲಿ. ನಮ್ಮ ದೇಶವನ್ನು ಇದೇ ರೀತಿ ಈ ಕುಪ್ಪೆ ಪದವಿನ ಜನತೆ ಗಿರೀಶ್ ಆಳ್ವರ ಒಂದು ನೇತೃತ್ವದಲ್ಲಿ ಮಾಡಿಕೊಳ್ಳುವಂತೆ ನಾವೆಲ್ಲರೂ ಕೂಡಿ ಇದೇ ರೀತಿಯಲ್ಲಿ ನಾವು ಬಾಳಿ ಇತರರಿಗೆ ಬದುಕಲು ಅವಕಾಶವನ್ನು ಕೊಟ್ಟು ಸುಭದ್ರವಾದ ಒಂದು ದೇಶವನ್ನು ಕಟ್ಟೋಣ.
ಇನಿ ಬೊಕ್ಕೊರಿಯನ ದುಕ್ಕೋಡು ಸುಖ ಬಡವನೆತ್ತ ಬದಲಿಗೆ ಬೊಕ್ಕೊರಿಯನ ದುಕ್ಕೋಗಿಯನ ಸಾಬಾಗಿ ಆಪೆ ಪನ್ಪಿನ ಅಂಚಿತ್ತಿನ ಆರ್ನ ಟೋಟಲಿ ಫ್ಯಾಮಿಲಿ ಆರ್ನ ಅಮ್ಮೆರೇನು ಆರ್ನ ಪಪ್ಪ ಮೂಲೆ ಉಲ್ಲೇರು ಪಂಡೇರು ಆರ್ನ ಪಪ್ಪ ಟೋಟಲ್ ಫ್ಯಾಮಿಲಿ ಯಾನ್ ಅಭಿನಂದನೆ ಮಲ್ಪೆ. ಹಿಂಗೆ ಮಸ್ತ್ ಖುಷಿ ಅಂಡ್ ಒಂದು ಪಿಡಿ ಐಟ್ಲ ಹಿಂಗೆ ಮಸ್ತ್ ಖುಷಿ ಕೊರ್ನೆ ಇಂಚಿನ ಬನ್ನಾಗ ಕನ್ನಡ ಶಾಲೆದ ಜೋಕ್ಲೆಗೆ ಅಂತೆ ಜಾಸ್ತಿ ಕೊರ್ಪೆ ಬಂಡೇರು, ಅವು ಹಿಂಗೆ ಭಾರಿ ಮುಖ್ಯ. ವೇದಿಕೆ ಮಸ್ತ್ ಜನ ಉಲ್ಲೇರು, ಏ ಮಸ್ತ್ ಜನ ಫಾದರ್ ಏನ ಫಾದರ್ ಉಲ್ಲೇರು ಏನ ವೈಯಕ್ತಿಕ ನೆಲೆಟ್ಟು ಈ ಒಂದು ಚರ್ಚ್ ಹಾಲ್ ಈರು ಈತ ಮಲ್ಲ ಅವಕಾಶವನ್ನು ಕೊರ್ನೆಕಾತ್ರ ಎನ್ನ ಒಂದು ಎನ್ನ ವೈಯಕ್ತಿಕ ನೆಲೆಗೆ ಅಭಿನಂದನೆ ಮಲ್ಪೆ. ಒಂದು ದೇಪನ್ನಾಗ ದೇವಸ್ಥಾನ ಮಠ ಮಂದಿರ ಮಸೀದಿ ಪೂರಲ ಏರೆಗ್ ಸ್ಪಂದನ ಕೊಡು ಬನ್ನಾಗ ಬಡ ಜನಕ್ಲೆಗ್ ಏರು ಭಕ್ತಿ ಏರು ಬುಲ್ತೊಂದು ಬರ್ಪೇರ ಅಗಲಿಗೆ ಸ್ಪಂದನ ಮರ್ಪಿನ ಅಂಚಿತ್ತಿನ ಕೇಂದ್ರ ಅನ್ನಂಡ ಮಾತ್ರ ಆ ದೇವಸ್ಥಾನ ಮಠ ಮಂದಿರ ಮಸೀದಿಲೆಗ್ ಒಂಜಿ ಮಲ್ಲ ಒಂಜಿ ಪುದರ್ ಮನ್ಪಿನ ಪಾತೆರನ್ನು ಬಂದು ವೇದಿಕೆ ಮಸ್ತ್ ಜನ ಉಲ್ಲೇರು, ಇನಾಯತಾಳಿ ಉಲ್ಲೇರು, ಅಂಚೆನೆ ಫಾದರ್ ಉಲ್ಲೇರು, ಮಸ್ತ್ ಜನ ಉಲ್ಲೇರು. ಪೂರ ಮಾತೇರ್ನಲ್ಲ ಹಿಂಗೆ ಪುದರ್ ಗೊತ್ತು ಜಿಂಕ್ ಒಂತೆ ಕಡೆ ಮುಟ್ಟ ಕುಲ್ಲಿಯೇ ಚೇತನ್ ಬಾರಿ ಪೊರ್ಲುಡು ಪಂಡೆ ಎಂಗಲ ದೈಜಿ ಒಳ್ಳುದ ಮಸ್ತ್ ಅಗಲೆಲ್ಲ ಹಾಸ್ಯ ಪೂರ ಬರ್ತದೆ ಮಸ್ತ್ ಖುಷಿ ಆಂಡ್. ನಿಗಲ್ನ ಮಾತೆರ್ಲ ನಿಗುಲು ನಮ್ಮಗುಲು ನಿಗಲ್ನ ಪೂರೆರ್ನ ಪುದರ್ ಪನೊಂದು ಪೋಂಡ ಸಾಲೆಡ್ ಆಜಿರ್ಲೆತ್ತಿ ಲೆಕ್ಕ ವಾಯನದರ ಹೆಚ್ಚ ಪಾತೆರ್ನ ಕೆಲಸ ಅತ್ತು ನಮಕ್ ಈ ಕಾರ್ಯಕ್ರಮ ಯಶಸ್ವಿ ಆವಡು. ಏನ್ ಏಪಲ್ ಎತ್ತನಲ್ಲ ನಿಗಲ್ ನೊಟ್ಟಿಗೆ ಏನ್ ಉಲ್ಲೆ ಈ ವರ ಫೌಂಡೇಶನ್ ಎಡ್ಡೆ ಆವಡು. ಯಾನ್ ನಮ್ಮನ್ನ ಭಗವತಿ ಮೂಕಾಂಬಿಕೆ ಎಡ್ಡೆ ಮಲ್ಪಡು ಎನ್ನ ಪಾತೆರ್ನ ಕೃಷ್ಣ ಅರ್ಪಣ ಅಲ್ಪ ಕೃಷ್ಣ ಅರ್ಪಣ.
ಒಂದು ಪ್ರೋತ್ಸಾಹ ಕೊಡುವಂಥ ಕಾರ್ಯಕ್ರಮ ಗಿರೀಶ್ ಆಳ್ವರ ಮನೆಯಿಂದ ಆಗ್ತದೆ. ಇವತ್ತು ಗಿರೀಶ್ ಆಳ್ವರವರು ಇಂಥ ಕಾರ್ಯಕ್ರಮ ಮಾಡಿ ಯಾವುದೋ ಒಂದು ಜಿಲ್ಲಾ ಪಂಚಾಯತ್ಗೆ ನಿಲ್ಲಬೇಕು ಅಥವಾ ಬೇರೆ ಯಾವುದೋ ಒಂದು ಕಾರ್ಯಕ್ಕೆ ನನಗೆ ಕೊಡಬೇಕೆಂಬ ಒಂದು ಆಕಾಂಕ್ಷೆಯನ್ನು ಇಟ್ಟವರಲ್ಲ. ಅವರಿಗೆ ನಾವು ಎಲ್ಲ ಇದನ್ನು ಆಫರ್ ಮಾಡಿದೆವು. ನಿಮಗೆ ಬೇರೆ ಬೇರೆ ಜಿಲ್ಲಾ ಪಂಚಾಯತ್ಗೆ ರೆಡಿಯಾಗಿ ಇದ್ದ ನನಗೆ ಅಂಕೆ ಓಲ ಪಡ್ಚ ನಾನು ಇತ್ತ ಕೆಲಸ ಮಲ್ಪೆ ಇದಕ್ಕೆ ಹಿರಿಯನಕ್ಲೆ ಕೊರ್ಲೆ ಅಂತ ಓಪನ್ ಆಗಿ ಹೇಳಿದವರು ನಮ್ಮ ಗಿರೀಶ್ ಆಳ್ವರವರು. ಅಂತ ಒಂದು ತ್ಯಾಗ ಮನೋಭಾವದಿಂದ ಸೇವೆ ಮಾಡುವಂಥವ್ರು, ಜನರಿಗೋಸ್ಕರ ಒಂದು ತನ್ನ ಸಿದ್ಧಾಂತಕ್ಕೋಸ್ಕರ ಹೋರಾಟ ಮಾಡುವಂತಹ ವ್ಯಕ್ತಿ.
ಒಂಜಿ ಮನಸ್ಸು ಒಂಜಿ ಆಸೆ ಇತ್ತುಂಡು, ದಾದಾಂಡಲ ಎಂಕ್ಲ್ನ ಪುಟುದ್ನ ಊರುಗು ದಾದಾಂಡಲ ಒಂಜಿ ಎಲ್ಯ ಸೇವೆ ಮಲ್ಪೊಡು. ಐಕೋಸ್ಕರ ಎಂಕುಲು ಸ್ಥಾಪನೆ ಮಲ್ತಿನಂಚಿನ ಸಂಸ್ಥೆ ಈ ವರಾಹ ಫೌಂಡೇಶನ್. ನೆತ್ತ ಮುಖಾಂತರ ಈ ಸಮಾಜಡುಪ್ಪುನಂಚಿನ ಕಷ್ಟ, ಸಮಾಜದ ಕಷ್ಟಡುಪ್ಪುನ ವಿದ್ಯಾರ್ಥಿಲೆಗ್ ವಿದ್ಯಾಭ್ಯಾಸಕ್ಕೆ ನೆರವುಲ ಬೊಕ್ಕ ಆರೋಗ್ಯದ ಸಮಸ್ಯೆಗೆ ಉಪ್ಪುನಕ್ಲೆ ಜನಕ್ಲೆಗ್ ಎಂಗ್ಲ ಏತ್ ಸಾಧ್ಯ ಉಂಡು ಆತ್ ಎಂಗ್ಲ ಶಕ್ತಿ ಮೀರ್ದು ಒಂಜಿ ಸೇವೆ ಮಲ್ಪುನಂಚಿನ ಒಂಜಿ ಉದ್ದೇಶ ಈ ವರಾಹ ಫೌಂಡೇಶನ್ ಎಂಕುಲು ಸ್ಥಾಪನೆ ಮಲ್ದ. ಇನಿ ನೆತ್ತ ಉದ್ಘಾಟನೆ ಸಮಾರಂಭನು ಒಂಜಿ ವಿಶಿಷ್ಟ ರೀತಿಡ್ ದಿಯೋಡು ಬನ್ನ ಉದ್ದೇಶಡ್ ಒಂಜಿ KMC ಆಸ್ಪತ್ರೆ ಮಂಗಳೂರು ಮೆಕ್ಲ ವತಿರ್ದು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಎಲ್ಲ ಬೊಕ್ಕ ಪ್ರಸಾದ್ ನೇತ್ರಾಲಯ ನೆತ್ತ ಉಚಿತ ಕಣ್ಣದ ತಪಾಸಣಾ ಶಿಬಿರ ಎಲ್ಲ ಕನ್ನಡಕ ವಿತರಣೆ ಬೊಕ್ಕ ನಮಕ್ ಅಗತ್ಯದ ಉಪ್ಪುನ ದಾದ ದಾಖಲೆಲುಂಡ ಆಧಾರ್ ಕಾರ್ಡ್ ಉಪ್ಪಡು, ರೇಷನ್ ಕಾರ್ಡ್ ಉಪ್ಪಡು, ವೋಟರ್ ಐಡಿ ಉಪ್ಪಡು, ಅತ್ತಂಡ ಬೇತೆ ಬೇತೆ ದಾಖಲಾತಿಲ್ಲ ನೋಂದಣಿ ಉಪ್ಪಡು, ಅದನ್ನ ತಿದ್ದುಪಡಿ ಉಪ್ಪಡು, ಅವು ಮಲ್ಪುನಂಚಿನ ಒಂಜಿ ಉಚಿತ ಕಾರ್ಯಾಗಾರ ನಿಧೀತ.
ವರಾಹ ಫೌಂಡೇಶನ್ ರಿಜಿಸ್ಟರ್ಡ್ ಕುಪ್ಪೆಪದವು ಇದರ ವತಿಯಿಂದ ನಡೆಯುವಂಥ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಆಧಾರ್ ಕಾರ್ಡ್ ತಿದ್ದುಪಡಿ, ಸಂಧ್ಯಾ ಸುರಕ್ಷಾ, ಮನಸ್ವಿನಿ, ವಿಧವೆ ವೇತನ ಹಾಗೂ ರೇಷನ್ ಕಾರ್ಡ್ ತಿದ್ದುಪಡಿ ಕಾರ್ಯಕ್ರಮ ಒಂದು ಹಮ್ಮಿಕೊಂಡಿದ್ದಾರೆ ಈ ಒಂದು ಫೌಂಡೇಶನ್ನ ವತಿಯಿಂದ. ಇದರ ಅಧ್ಯಕ್ಷರಾದಂಥ ಗಿರೀಶ್ ಆಳ್ವರವರು ಬಹುಶಃ ಇವತ್ತಲ್ಲ, ಸುಮಾರು ವರ್ಷಗಳಿಂದ ಈ ಪರಿಸರದ ಬಡ ಹಿಂದುಳಿದ ವರ್ಗದವರಿರ್ಬೋದು, ಆರ್ಥಿಕವಾಗಿ ಯಾರ್ಯಾರು ದುರ್ಬಲರಿದ್ದಾರೆ ಅವರ ಕಷ್ಟ ಕಾರ್ಪಣ್ಯಗಳಿಗೆ ಅವರು ಸ್ಪಂದಿಸುವಂಥ ಒಂದು ಮನೋಭಾವವನ್ನು ಬೆಳೆಸ್ಕೊಂಡಂಥ ಒಂದು ವ್ಯಕ್ತಿತ್ವ ಶ್ರೀಯುತ ಗಿರೀಶ್ ಆಳ್ವರವರು. ಈಗ ಅವರು ಅವರ ಒಂದು ಫ್ಯಾಮಿಲಿಯ ಒಂದು ಟ್ರಸ್ಟ್ ಮಾಡಿ ಅದರ ಮುಖೇನ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಂಥ ಒಂದು ಕಾರ್ಯಕ್ರಮ ಇದು ಶ್ಲಾಘನೀಯ. ಇದು ಎಲ್ಲ ಯಾರ್ಯಾರು ಆರ್ಥಿಕವಾಗಿ ಹಿಂದುಳಿದ ಅವರಿದ್ದಾರ, ಅದರಲ್ಲಿಯೂ ಮುಖ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಸ್ಪೆಷಲಿಸ್ಟ್ ಆಸ್ಪತ್ರೆಯ ತಜ್ಞರ ವೈದ್ಯರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುವುದು ನಮ್ಮ ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮದಲ್ಲಿ ನಡೆಯುವಂಥ ಈ ಒಂದು ಕಾರ್ಯಕ್ರಮ ಇದು ಯಶಸ್ವಿ ಆಗಲಿ. ಇಂತಹ ಕಾರ್ಯಕ್ರಮ ಮುಂದೆ ಅವರು ಮಾಡಲಿಕ್ಕೆ ಅವರು ದೇವರು ಅನುಗ್ರಹ ಮಾಡಲಿ. ಮೊಹಮ್ಮದ್ ಶರೀಫ್ ಕಜೆ.
ನಾನು ಸಲ್ಮಾನ್ ಫಾರಿಸ್, ಊರು ಕಲ್ಲಾಡಿ, ಇದೇ ಕುಪ್ಪೆವಾದ ಪರಿಸರವನು. ಕಳೆದ 15-20 ವರ್ಷದಿಂದ ಗಿರೀಶ್ ಆಳ್ವರು ನಮಗೆ ಪರಿಚಿತರು. ಅವರಿಗೆ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ತಮ್ಮ ಊರಿನ ಅಸಹಾಯಕರಿಗೆ ಮತ್ತು ನಿರ್ಗತರಿಗೆ, ಬಡ ಬಗ್ಗರಿಗೆ ಒಂದು ಸಾಮಾಜಿಕ ಸೇವೆಯನ್ನು ಒದಗಿಸಬೇಕು. ಅದೇ ರೀತಿ ಅವರನ್ನು ಮತ್ತು ಈ ಊರಿನ ಎಲ್ಲ ಯುವಕರನ್ನು ಒಂದೇ ವೇದಿಕೆ ಅಡಿಯಲ್ಲಿ ತಂದು ಅವರಿಗೆ ಬೇಕಾದಂತಹ ನೆರವುಗಳನ್ನು ಒದಗಿಸಬೇಕನ್ನೋ ಒಂದು ಇಚ್ಛೆಯಿಂದ ವರಾಹ ಫೌಂಡೇಶನ್ ಅಂತ ಸಂಸ್ಥೆಯನ್ನು ಹುಟ್ಟುಹಾಕಿದ್ದಾರೆ. ತುಂಬ ಒಳ್ಳೆಯ ಕಾರ್ಯಕ್ರಮ. ನಾವು ಇವತ್ತು ಭಾವಿಸಿರಲಿಲ್ಲ ಇಷ್ಟೊಂದು ಜನಸಂಖ್ಯೆ ಇಲ್ಲಿ ಬಂದು ಸೇರಿದ್ದಾರೆ ಎಲ್ಲರೂ. ಅವರಿಗೆ ಬೇಕಾಗುವಂಥ ಎಲ್ಲ ಸೌಕರ್ಯಗಳು, ಆಧಾರ್ ಕಾರ್ಡ್ ನೋಂದಣಿ, ತಿದ್ದುಪಡಿ, ಅದೇ ರೀತಿ ಆಯುಷ್ಮಾನ್ ಕಾರ್ಡ್ಗಳು, ಅದೇ ರೀತಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದಾರೆ. ತುಂಬ ಒಳ್ಳೆಯ ಕಾರ್ಯಕ್ರಮ. ಅವರ ಈ ಕಾರ್ಯಕ್ರಮ ಮತ್ತು ಈ ಅವರ ವರಾಹ ಫೌಂಡೇಶನ್ ಎಂಬ ಸಂಸ್ಥೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬೆಳೆದು ಎಲ್ಲ ಇಲ್ಲಿನ ಯುವಕರಿಗೆ ಮತ್ತು ಊರಿನವರಿಗೆ ಒಂದು ಮಾದರಿಯಾಗಲಿ ಅಂತೇಳಿ ಒಂದು ಶುಭವನ್ನು ಹಾರೈಸ್ತೇನೆ.
ಕನ್ನಡ ಬರೋಡ ಒಳ್ಳೆಯದಾಯಿತು, ಸೌಕರ್ಯ ಮಾಡಿದ್ದು ಒಳ್ಳೆಯದಾಯಿತು. ಇಲ್ಲಿ ಕಣ್ಣಿನ ಪರೀಕ್ಷೆ ಮಾಡಿಸಿದ್ದೇನೆ ಮತ್ತು ಆರೋಗ್ಯ ತಪಾಸಣೆ ಮಾಡಿಸಿದ್ದೇನೆ, ಎರಡು ಮಾಡಿಸಿದ್ದೇನೆ. ವ್ಯವಸ್ಥೆ ಉಂಟು, ಜನಗಳು ತುಂಬ ಆಯ್ತಲ್ಲ, ಹಾಗಾಗಿ ಸ್ವಲ್ಪ ರಶ್ ಕಾಣ್ತಾ ಇದೆ. ಮಾಡಿದ್ದು ಒಳ್ಳೆಯದಾಯ್ತು, ಎಲ್ರಿಗೊಂದು ಲಾಭ ಆಗ್ತದಲ್ವಾ, ಸುಲಭ ಆಗ್ತದಲ್ಲ ಒಂದೇ ಕಡೆಯಲ್ಲಿ ಎಲ್ಲ ಡಾಕ್ಟರ್ನವರು ಸಿಕ್ಕಿದರೆ, ಹಾಗಾಗಿ ಒಳ್ಳೆಯದು ಅಂತ ಆಗೋದು. ಇಂಥದ್ದು ಯಾವಾಗಲೂ ಮಾಡ್ತಾ ಇರಬೇಕು ಅಂದರೆ ಒಂದು 6 ತಿಂಗಳಿಗೊಮ್ಮೆ ಆದರೂ ಇಂಥ ಕ್ಯಾಂಪ್ ಮಾಡಬೇಕು ಅಂತ. ಮಾಡಿದವರಿಗೆ ತುಂಬ ಧನ್ಯವಾದಗಳು, ಒಳ್ಳೆ ಕ್ರಮ ಮಾಡಿದ್ದಾರೆ ಕಾರ್ಯಕ್ರಮ, ಹೀಗೆ ಮಾಡ್ತಾ ಇರಲಿ ಅಂತ ಅಷ್ಟೇ.
ಎನ್ನ ಪುದರ್ ಯಶೋಧ. ಎಂಕುಲು ಇನಿ ಗಿರೀಶ್ ಆಳ್ವೇರ್ನ ಮುಖಾಂತರ ಒಂಜಿ ದೀನ ಒಂಜಿ ನೆಕ್ ಬೈದ ಎಂಕುಲು ಆಂಡ ಈ ಒಂಜಿ ಪೊರ್ಲುದ ಒಂದು ಒಂಜಿ ಪೂರೆ ಪಾಪದಕ್ಲೆಗ್ ಒಂಜಿ ಎಡ್ಡೆ ಉಪಕಾರ ಆಂಡ್. ಐಡ್ದ್ ಬೊಕ್ಕ ಎನ್ನ ಒಂಜಿ ಕಣ್ಣನ್ನು ಟೆಸ್ಟ್ ಮಲ್ತೇರು, ಎಂಕ್ ಬಾರಿ ಖುಷಿ ಆಂಡ್. ಆಂಡ ಈ ಕನ್ನಡಕ ಕೊರಡು ಒಂಜಿ ವಾರದೊಲ ಕನ್ನಡಕ ಕೊರ್ಪೆ ಬಂಡೇರು. ಒಂದು ಮಸ್ತ್ ಪಾಪದಕ್ಲೆಗ್ ಒಂಜಿ ಮಸ್ತ್ ಹೆಲ್ಪ್ ಆದ್ ಜನಸೇವೆನೆ ಮಲ್ತದು ಬಾರಿ ಗಿರೀಶ್ ಆಳ್ವೇರ್ನ ಪುದರ್ ನನಾತ್ ಎಡ್ಡೆ ರೀತಿಡ್ ಪೋದು ಪೂರೆರೆಗ್ಲ ಒಂಜಿ ಹೆಲ್ಪ್ ಆಪ್ಲೆಕ ನನಲ ಇಂಚೇನೆ ಕಾರ್ಯಕ್ರಮ ಮಲ್ಪೊಡು ಪಂದ್ ಎಂಕುಲು ಪೂರೆರ್ಡಲ ವಿನಂತಿ ಮಲ್ತೊಂದುಲ್ಲೆ. ಎಂಕ್ಲೆಗ್ ಒಂದು ಆ ಒಂದು ಧೈರ್ಯ ಎತ್ತುಂಡು. ಆಂಡ ಉಂದು ಪೂರ ಈತ್ ಪೂರ ತೂನಗ ಎಂಕ್ಲೆ ಖುಷಿ ಆಂಡ್. ಪೂರ ಕಣ್ಣುದ ಪೂರ ಉಂಡತೆ ಒಂಜತ್ತು ಇತ್ತಿನ ಪೂರ ನರರೋಗ ತಜ್ಞ ಪೂರ ಕಾರ್ಯಕ್ರಮನು ಮಲ್ತದು ಪೂರೆರೆಗ್ಲ ಜನಸೇವೆ ಮಲ್ತದು ಗಿರೀಶ್ ಆಳ್ವೇರು ಪೂರೆರೆಗ್ಲ ಪುದರ್ ಕಂತದು ಬಾರಿ ಹೆಮ್ಮೆದ ವಿಷಯ ಒಂದು.